ಆಳಂದ ಪಟ್ಟಣದಲ್ಲಿರುವ ಡಿಸಿಸಿ ಬ್ಯಾಂಕ್ ಅವ್ಯವಸ್ಥೆಯ ಕುರಿತು ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೂಡಲೇ ಬ್ಯಾಂಕ್ನ ವ್ಯವಸ್ಥೆ ಸರಿಪಡಿಸಲು ಆಗ್ರಹಿಸಿದ್ದಾರೆ. ಹಲವು ವರ್ಷಗಳಿಂದ ಪಟ್ಟಣದಲ್ಲಿರುವ ಡಿಸಿಸಿ ಬ್ಯಾಂಕ್ ಸಿಬ್ಬಂದಿಗಳು ಸೇವೆ ನೀಡಲು ವಿಫಲವಾಗಿದ್ದು, ರೈತರು ದಿನ ಬೆಳಗಾದರೆ ಬ್ಯಾಂಕ್ ಮುಂದೆ ಬಂದು ಕುಳಿತು ಪರದಾಡುವಂತಾಗಿದೆ. ಈ ಸಂದರ್ಭದಲ್ಲಿ ಮನೋಳ್ಳಿ ಗ್ರಾಮದ ಶರಣಬಸಪ್ಪ ಪಾಟೀಲ್ ಮಾತನಾಡಿ, ಪಟ್ಟಣದ ಡಿಸಿಸಿ ಬ್ಯಾಂಕ್ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದು ರೈತರು ಪರದಾಡುತ್ತಿದ್ದಾರೆ. ನೂರಾರು ರೈತರು ದಿನ ಬೆಳಗಾದರೆ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ದುಡ್ಡಿಗಾಗಿ ಸರತಿ ಸಾಲಿನಲ್ಲಿ ಬಂದು ನಿಲ್ಲುತ್ತಾರೆ. ಆದರೆ ಸಿಬ್ಬಂದಿಗಳು ಹಾರಿಕೆ ಉತ್ತರ ನೀಡಿ ರೈತರೊಂದಿಗೆ ಚೆಲ್ಲಾಟವಾಡುತ್ತಿದ್ದಾರೆ. ಕೂಡಲೇ ಸಿಬ್ಬಂದಿಗಳು ಎಚ್ಚೆತ್ತು ರೈತರಿಗೆ ಸೇವೆ ನೀಡಿ, ಎಲ್ಲಿದ್ದರೆ ಸಾರಿ ಕೂಡಲೇ ಸಿಬ್ಬಂದಿಗಳು ಎಚ್ಚೆತ್ತು ರೈತರಿಗೆ ಸೇವೆ ನೀಡಿ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ನಂತರ ಹಲವು ರೈತರು ತಮ್ಮ ಅನುಭವವನ್ನ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಹಂಚಿಕೊಂಡ್ರು. ಈಗಲಾದರೂ ಬ್ಯಾಂಕಿನ ಸಿಬ್ಬಂದಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರಿಗೆ ಸಹಾಯ ಮಾಡುತ್ತಾರಾ ಎಂದು ಕಾದು ನೋಡಬೇಕಿದೆ.
ವಯಸ್ಸವ್ರಿ. ಬ್ಯಾಂಕಿನ ಹೆಡ್ಡಿನ ನಮಸ್ಕಾರ ತೋರಿಲ್ಲ, ಹೇಳ್ರಿ, ಮಾತಾಡ್ರಿ. ನೀವು ಮಾತಾಡಂಗೆ ಏನ್ ತ್ರಾಸದ ಮಾತಾಡ್ರಿ. ಪಾಪ ಮುತ್ತ ಕಾಲ್ ನೋಡ್ರಿ, ಕೂತಾರ ಜನ 5 ನಿಮಿಷ ಕೂಡ್ತಾರ, ಕಾಲ್ ನೋಡ್ತಾರ, ಮತ್ತೆ ಕರಿತಾರ. ಹೇಳ್ರಿ, ಗಪ್ಪ ಕೊಡ್ಬೇಡ್ರಿ, ಮಾತಾಡ್ರಿ. ಏನ್ ತ್ರಾಸದ ಹೇಳ್ರಿ, ಹೇಳ್ರಿ, ಏನ್ ಹೇಳ್ರಿ.
ಅದ್ರ ಸಲುವಾಗಿ ಕರ್ದಿದ್ದೇವೆ ನಾವು. ಅದ್ರ ಸಲುವಾಗಿ ಸಮಸ್ಯೆ ಸುಮಾರು 100 ಜನ ಅದ ಸರ್ ಇವ್ರು, 100 ಜನ.
ಮುತ್ತೆ ತೋರ್ ಪಾಪ
ಇವ್ರು ಮುಂಜಾನೆ 9 ಗಂಟೆ ಬಂದ್ ಕೂತಾರ.
ಈ ಕಾಲ್ ಪಾಪ.
7 ಗಂಟೆ ಬಂದ್ ಕೂತಾರ, 7 ಗಂಟೆ ಬಂದ್ ಕುಂಡಿರ್ತಾರ ಇವ್ರು. ಕಾಲ್ ನಡಿಕ್ ಬರಲ್ಲ, ತಂದಿಲ್ಲ, ನೀರಿಲ್ಲ. ಬಂದಾರ ಇವ್ರು. ರೊಕ್ಕ ಒಯ್ದು ಹಾಸ್ಪಿಟಲ್ ತೋರ್ಸ್ಕೊಂಡ್ ಬರ್ಬೇಕತ್ತೆ ಬಂದಾರ. ಇವ್ರ ರೊಕ್ಕ ಇವ್ರಿಗೆ ಕೊಡಲ್ಗಿದೆ ಬ್ಯಾಂಕ್. ಸುಮಾರು ಒಂದ್ ಇವ್ರೀಗ ಇವ್ರ ರೊಕ್ಕ ಬಂದಾವ, ಇನ್ಶೂರೆನ್ಸ್ ರೊಕ್ಕ, ವೃದ್ಧಾಪ್ಯ ರೊಕ್ಕ ಎಲ್ಲ ಬರ್ತಾವ ಇಲ್ಲಿ, YOP ರೊಕ್ಕ ಬರ್ತಾವ. ಬಂದು ಅಂತಂದ್ರ 2,000 ರೂಪಾಯಿ ಇವ್ರಿಗೆ ಕೊಡ್ತಾ ಅಂತಾರ. 2,000ನು ವೀಕ್ಲಿ 3 ಡೇಸ್ ಕೊಡ್ತಾರಂತ ಅಷ್ಟೇ. ಆಮೇಲೆ ಮಿಕ್ಕಿದ ದಿನ ಕೊಡಲ್ಲ ಅಂತಾರ. ಮತ್ತೆ ಇವು ಸುಮ್ಮ ವಾಪಸ್ ಹೋಗ್ಬೇಕು ಇವ್ರೆಲ್ಲ. 3 ದಿವಸ ಕೊಡ್ತಾರಂತ. ಆಮೇಲೆ ಮತ್ತ RTGS ಕೊಟ್ರ 1.5 ತಿಂಗಳು ಹಿಡಿದು ಪೆಂಡಿಂಗ್ ಬರ್ರಿ.
ಏನದ ನೀವು ಹಾಲತ್ ಏನದ ನೀವು
ಮತ್ತೆ ಮಾತಾಡು.
ಮಾತಾಡ್ಬೇಕು.
ಇದು ಬ್ಯಾಂಕ್ ನಂಬರ್.
ಏನ್ ತ್ರಾಸದ?
ಸಮಸ್ಯೆ ಬಹಳ ಅದ. ಏನಪ್ಪಾ ಅಂತಂದ್ರ ಸುಮಾರು 1.5 ತಿಂಗಳು ಹಿಡಿದು ರೈತರು ಬರ್ತಾವ, ವಯಸ್ಸಾದವ್ರ 60, 65, 70 ವಯಸ್ಸಾದವ್ರ, ಹೆಣ್ಮಕ್ಳರ 60, 65, 70 ವಯಸ್ಸಾದವರು ಸುಮಾರು 200 ಜನ. ನೀವು ಆಲ್ರೆಡಿ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿರಿ. 200 ಜನ ಕುಂತಾರ. ಅವ್ರಿಗೆ ಒಟ್ಟ ಇಲ್ಲಿ ನಮ್ಮ ದುಡ್ಡು ಇನ್ಶೂರೆನ್ಸ್ ಆಗಿರ್ಬೋದು, ವೃದ್ಧಾಪ್ಯ ಆಗಿರ್ಬೋದು, ಇಲ್ಲಿ ದುಡ್ಡು ಬಂದ್ ಜಮಾ ಆಗ್ತಾವ. ಇವ್ರು ಒಟ್ಟ ದುಡ್ಡು ಕೊಡಲ್ಲ. ಒಟ್ಟನೆ ಏನು ಕೇಳಿದ್ರೆ ಏನ್ ಹೇಳ್ತಾರ, ಮ್ಯಾಗಿಂದ ಹೆಡ್ ಆಫೀಸ್ನಿಂದ ಇಲ್ಲ ಅದು ಕೊಡಕ್ ಆಗಲ್ಲ, ಇನ್ನೊಂದ್ 2 ದಿನ ಬಿಟ್ಟು NEFT ಮಾಡ್ತಾ ಅಂತಾರೆ. ಸುಮಾರು ಈಗ ರೈತರ ಬಲ್ಲಿ 1.5 ತಿಂಗಳಾಯ್ತು NEFT ಕೊಟ್ರೆ, ಇನ್ನ 1.5 ತಿಂಗಳಾಯ್ತು NEFT ಮಾಡಿಲ್ಲ. ಏನ್ರೆ ಕೇಳಿದ್ರೆ ಏನಂತಾರ, eKYC ಮಾಡ್ಸ್ರಿ, eKYC ಮಾಡ್ಸ್ರಿ ಅಂತಾರ. eKYC already bank account open ಆದ ಮಾಡಿರ್ತಾರ ಒಂದೇದು. ಆಮೇಲೆ ಪ್ರತಿ NEFT ಮಾಡೋ ಮೊದಲು eKYC ಇದು ಅಷ್ಟು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಅವ್ರ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತೋತಾರ. ಬಟ್ ತೊಗೊಂಡ್ರ ತೊಗೊಂಬಲಕ ಮತ್ತೆ eKYC ಮಾಡಕತ್ತಾರ, ಸತಾ ಸುಗತ್ತಾರ ಅಂತ ಹೇಳಿ ಜನರಿಗೆ ಗೊತ್ತದ. ಸತಾ ಸುಗತ್ತಾರ ಮತ್ತೆ eKYC ಅಂತ ಹೇಳಿ ಕೊಟ್ರು ಇನ್ನ 1.5 ತಿಂಗಳಾದ್ರೂ ಇನ್ನ NEFTಗಳು ಆಗಿಲ್ಲ. NEFTಗಳು ಮಾಡ್ಬೇಕಲ್ಲ, ಮಾಡೋಣ ಇಲ್ಲ ಹೆಡ್ ಆಫೀಸ್ ಪ್ರಾಬ್ಲಮ್ ಅದ, ಹೆಡ್ ಆಫೀಸ್ನವ್ರಿಗೆ ಕೇಳ್ರಿ ಅಂತಾರೆ. MD ಅವ್ರಿಗೆ ಕಾಲ್ ಮಾಡಿದ್ರೆ MD ಅವ್ರನ್ನ ಮೀಟಿಂಗ್ ಇದ್ದೀನಿ, ಅಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಆಯ್ತ್ರಿ, ಇದೇನ್ ಮಾಡ್ತೇವ್ ತಗೋರಿ ಅಂತಾರೆ. ಬಟ್ ಇದು ಇನ್ನೂ ತನಕನೂ ಇದು ಬಗೆಹರಿಸಕ್ ತಯಾರಿಲ್ಲ. ಈ ಜನರಿಗೆ ಮುಗ್ಧರ, ಈ ಜನರಿಗೆ ಏನೂ ಗೊತ್ತಾಗಲ್ಲ. ಮಾರ್ನಿಂಗ್ ಹಿಡಿದು 7 ಗಂಟೆಗೆ ಬರ್ತಾರಂತ. 7 ಗಂಟೆ ಆದ್ರೂ ದುಡ್ಡು ಆಗಲ್ಲ. ಹೊತ್ತು ಮಣಿಗೆ 7 ಗಂಟೆ ಆದ್ರೂ ದುಡ್ಡು ಇವ್ರಿಗೆ ಸಿಗಲ್ಲ. ಒಂದ್ ಊಟ ಇಲ್ಲ, ಒಂದ್ ನೀರಿಲ್ಲ, ಚಾ ಇಲ್ಲ, ಬಂದು ಸುಮ್ನೆ ಅಮಾಯಕರು ಸುಮ್ನೆ ಹೊರಗೆ ಕುಂತಿರ್ತಾರ.
80% ವಯಸ್ಕರ ಆಧಾರ್ ಕೂತಾರ ಪಾಪ, ಕಾಲ ಇದು ಇಲ್ರಿ, ತ್ರಾಸ ಐತೆ ಮಾಡ್ತಾರ, ಮತ್ತೆ ಊಟ ಮಾಡ್ತಾರ.
80% ವಯಸ್ಕರ ಅದಾರ, ಕಾಲ ನಡಿಕ್ ಬರಲ್ಲ, ಊಟದ ಪ್ರಾಬ್ಲಮ್ ಅದ, ಮೋಷನ್ ಎಲ್ಲ ಪ್ರಾಬ್ಲಮ್, ಇಲ್ಲೆಲ್ಲ ಎಲ್ಲಿ ಹೋಗಕ್ಕಾಗಲ್ಲ. ಸಿಕ್ಕಾಪಟ್ಟಿ ಪ್ರಾಬ್ಲಮ್ ಇದ್ರು ಇವ್ರು ಇನ್ನ ಇವತ್ತಿಗೂ ರಿಸಾಲ್ವ್ ಮಾಡಲ್ಲ. ಟೋಟಲಿ ಏನ್ರಿ ಕೇಳಿದ್ರೆ ಹೆಡ್ ಆಫೀಸ್ ನಿಂದ ಬಂದಿಲ್ಲ, ಹೆಡ್ ಆಫೀಸ್ ನಿಂದ ಆಗಿಲ್ಲ ಅಂತಾರ. ಕನ್ಸರ್ನ್ ಆಫೀಸರ್ ಹೆಡ್ ಆಫೀಸ್ನಾಗ ಫೋನ್ ಮಾಡಿ ಕೇಳಿದ್ರ ಅವ್ರ ಏನ್ ಹೇಳ್ತಾರಂದ್ರ, ಸರ್ ನಮ್ ದುಡ್ಡ ಬೇರೆ ಕಡೆ ಸ್ಟ್ರಕ್ ಆಗ್ಯದ, ನಮ್ ದುಡ್ಡು ಯಾಕೆ ನಮ್ ಕುಡಕ್ ತಯಾರ ಇಲ್ಲ ಅಂತ ನಾವು ಕೇಳಿದಾಗ, ನಮ್ ದುಡ್ಡು ಈಗ ಬಂದಿರೋ ದುಡ್ಡು ಬೇರೆ ಕಡೆ ಸ್ಟ್ರಕ್ ಆಗ್ಯದ, ಅದು ಆಮೇಲೆ ಬರ್ತದ ಅಂತ ಹೇಳ್ತಾರ. ನಮ್ಗೆ ನಮ್ ದುಡ್ಡು ನಮಗ್ ಕುಡುಕಿ ಇವ್ರಿಗೆ ಏನ್ ಪ್ರಾಬ್ಲಮ್? ಹೆಡ್ ಆಫೀಸ್ನವ್ರಿಗೆ ಕಾಲ್ ಮಾಡ್ತಾರೆ, ಹೆಡ್ ಆಫೀಸ್ನವ್ರು ರಿಸೀವ್ ಮಾಡಲ್ಲ, ಹೆಡ್ ಆಫೀಸ್ನವ್ರು ಸೊಲ್ಯೂಷನ್ ತಗೊಳಲ್ಲ. ಇಲ್ಲಿ ಬಂದ್ರೆ ನಾವು ಹುಚ್ಚು ನಾಯಿ ನಿಂತಂಗ್ ನಿಂತ ಕಿಸಿಂದ ಇವತ್ತಿಗೂ ನಮ್ಗೆ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಈಗ ಆಲ್ರೆಡಿ ನೋಡಿರ್ತೀರಿ ನೀವು, ಹೆಣ್ಮಕ್ಳು, ವಯಸ್ಸಾದವರು, ಆಮೇಲೆ ಆ ಒಬ್ಬರು ತಾತಪ್ಪ ಅದಾರ, ಅವರಿಗೆ ಇವನ್ ನಡೀಕಾಗಲ್ಲ, ಹಾಸ್ಪಿಟಲ್ಗೆ ರೊಕ್ಕ ಇಲ್ಲ. ಇವತ್ ಬಂದನ್ರಿ ಅವ, ಹೆಗಲ್ ಮೇಲೆ ಹಾಸ್ಪಿಟಲ್ ರೊಕ್ಕ ಇಲ್ಲ, ಬಂದಾರ, ಅವನಿಗೆ ಇವತ್ತಿಗೆ ರೊಕ್ಕ ಸಿಗಲ್ಲ. ಅವ ಕೇಳ್ರಿ, ಇನ್ನ ನಾಳೆಗೆ ಆಗ್ತದ, ನಾಡ್ದ ಆಗ್ತದ, ಅಚ್ಚಿ ನಾಡ್ದ ಆಗ್ತದ, ಇನ್ನೇ 2 ದಿನ ಅಂತಾರ. ನಮ್ ದುಡ್ಡು ನಮಗ್ ಸಿಗ್ತಾ ಇಲ್ಲ.
ನನ್ನ ಹೆಸರು ಅನಿತಾ ಅಂತ್ರಿ. ನಾವು ಸಾಲೆಗಂಜ್ ಬಂದೀವ್ರಿ ಸರ. ನಾವು ಮುಂಜಾನೆ 7 ಗಂಟೆ ಬಸ್ಸಿಗೆ ಬಂದೀವ್ರಿ ಸರ. ನಾವು ಇವ್ರು ನಮ್ಮ ಮಾಮರಿಗೆ ಕರ್ಕೊಂಡು ಬಂದೀವ್ರಿ ಸರ. ನಮ್ಮ ಮಾಮದು 14,000 ಜಮಾ ಆಗ್ಯಾರ ಸರ. 14,000 ಜಮಾ ಆಗಿದ್ರು ದಿನ ದೋನ್ ದೋನ್ ಹಜಾರ್ ಕೊಡ್ತಾರಂತ್ರಿ. ಮತ್ತೆ ಹಿಂಗೆ ಪ್ಯಾನ್ ಕಾರ್ಡ್ ಬೇಕಲ್ಲತ್ತಾರಿ ಸರ. ಹಂಗೆ ಪಾರ್ಟಿನ ದಿನ ಕರ್ಕೊಂಡ್ ಬರ ಅಂತ ಹೇಳ್ತಾರಿ ಸರ. ಇಂಥ ಪಾರ್ಟಿ ನಾವ್ ದಿನ ಹೆಂಗ್ ಕರ್ತಾರ್ಬೇಕ್ರಿ ಸರ? ನೀವೇ ಹೇಳ್ರಿ ಸರ. ನಾವ್ ದವಾಖಾನೆ ತರ್ಸಿಂದ ಅರ್ಜೆಂಟ್ ದವಾಖಾನೆ ತರ್ಸಿ ಬಂದಿರಿ ಸರ. ಈಗ ದೋನ್ ದೋನ್ ಹಜಾರ್ ರೊಕ್ಕ ಕೊಡ್ತೀನಿ ಅಂತ ಇವ್ರು ಅಂತಾರಿ ಸರ. ಈ ದೋನ್ ಹಜಾರ್ದಾಗ ಮತ್ತೆ ಹಂಗೆ ಪ್ಯಾನ್ ಕಾರ್ಡ್ ಬೇಕಂತ್ರಿ, ದಿನ ಪಾರ್ಟಿ ಕರ್ಕೊಂಡ್ ಬರತ್ತರಿ ಸರ. ಈಗ ನಾ ಹ್ಯಾಂಗ್ ಕರ್ಕೊಂಡ್ ಬರ್ಬೇಕು, ಹ್ಯಾಂಗ್ ಮಾಡ್ಬೇಕ್ರಿ ಸರ್? ನಮ್ ಸಮಸ್ಯೆ ನಾವ್ ಯಾರಿಗೆ ಹೇಳ್ಬೇಕ್ರಿ ಸರ? ನೀವು ರೈತರ ಸಮಸ್ಯೆನೇ ಬಗೆಹರಿಸಲಿಲ್ಲ ಅಂದ್ರೆ ಯಾರಿಗೆ ಬಗೆಹರಿಸ್ತೀರಿ ಸರ? ರೈತರದು ನಾನಾ ತಕ್ಲೀಫ್ಲಿಂದ ನಮ್ಮ ತೊಗರಿ ರೊಕ್ಕನು ಇಲ್ಲೇ ಜಮಾ ಆಗ್ಯಾರ ಸರ. ಅವ್ರ ದೋನ್ ದೋನ್ ಲಾಖ ತೊಗರಿ ರೊಕ್ಕ ಜಮಾ ಆದ್ರು ದೋನ್ ದೋನ್ ಹಜಾರ್ ಕೊಡ್ತೀನಿ ಅಂತಾರೆ ಸರ್. ಇದ್ರ ಹೆಂಗ್ ಪರಿಹಾರ ನೀವೇ ಹೇಳ್ರಿ ಸರ್. ಎಲ್ಲರೂ ಕಲ್ತ ರೈತರ ಮೇಲೆ ಪರಿಣಾಮ ಬೀಳ್ತೈತ್ರಿ. ರೈತರ ಮೇಲೆ ಸಮಸ್ಯೆಗಳು ಎದುರಾಗ್ಲತ್ತವ್ರಿ. ರೈತರು ಸಹಕರಿಸ್ಬೇಕ್ರಿ. ನೀವು ಏನ್ರ ಮಾಡ್ಬೇಕು ಸರ್, ರೈತರಿಗೆ ಇದು ಮಾಡ್ಬೇಕು ನೋಡ್ರಿ ಸರ್. ತರ್ಬೇಕ ಏನ್ರ ನೋಡ್ರಿ ಸರ್, ಇವ್ರ ಪರಿಸ್ಥಿತಿ ಎಲ್ಲ ನೋಡ್ರಿ ಸರ್. ವಯಸ್ಕರ್ರಿ ಇವ್ರು ದಿನ ತೊಗೊಂಬಂದ್ರೆ ಹೆಂಗ್ ತರ್ಬೇಕ್ರಿ ಇವ್ರಿಗೆ? ನೀವೇ ಹೇಳ್ರಿ ಸರ್.
ಎಂದ ಡಿಸಿಸಿ ಬ್ಯಾಂಕ್ ಆಳಂದ್ ತಾಲೂಕದಾಗ ಹುಟ್ಟೇದ್ರಿ. ಇದು ನಾವು ಏನದ ಮುಂಜಾನೆ 7 ಗಂಟೆಗ ನಾವು ಹಾಸಿಗೆ ತಗೊಂಡು ಇಲ್ಲಿ ಪಾಳಿ ನಿಂದಿರ್ತೇವೆ ಸರ್. ನಮ್ದು ಸರ್ಕಾರ ಯಾರು ಪರಿಹಾರ ಮಾಡಲಾಗ್ಯಾರಿ. ಕಿಲೋಪ್ಪ ಅಂದ್ರ 50 ಕಿಲೋಮೀಟರ್ ಹಿಡ್ದ ಈ ಬ್ಯಾಂಕಿಗ ಪಬ್ಲಿಕ್ ಹೆಚ್ಚಾಗ್ಯದ್ರಿ. ಇಂಥದ್ದು ನಮ್ಮ ಭಾರತ ದೇಶದಾಗ ಯಾವ ಬ್ಯಾಂಕ್ ಬಿ ಇಲ್ಲ ಆಳಂದ್ ತಾಲೂಕದಾಗ. ಕಂಟಿನ್ಯೂ ಏನದ ಚಾಲು ಇಡ್ಬೇಕ್ರಿ. 6 ದಿವಸ ಕಂಟಿನ್ಯೂ ಚಾರ್ಜ್ ಇಟ್ರ ಇದು ಏನ್ರ ಜನ ಪರಿಹಾರ ಸಿಗ್ತದ್ರಿ ನಮಗ.